ಹಾಯ್, ಹಲೋ, ನಮಸ್ಕಾರ. ಮತ್ತೊಮ್ಮೆ ಹೊಸ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ನನ್ನ ಹಾಜರಾತಿ. ಇವತ್ತು ಮತ್ತೆ ಇನ್ನೊಂದು ಡಿಜಿಟಲ್ ಜರ್ನಿಯೊಂದಿಗೆ ನಿಮ್ಮನ್ನು ಕರ್ನಾಟಕದ ರಾಜಧಾನಿಯಲ್ಲಿ ಒಂದು ಸ್ಟೇಷನ್ ಆದಂಥ ಚಿಕ್ಕಬಾಣಾವರ ಜಂಕ್ಷನ್ನಿಂದ ಕೇರಳದ ಪಾಲಕ್ಕಾಡ್ವರೆಗೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾವ ಟ್ರೈನಪ್ಪ ಅಂದರೆ ಇದು ಒನ್ ವೇ ಸ್ಪೆಷಲ್ ಅಂತ ಈ ಟ್ರೈನ್. ಅಂದರೆ ಓಣಂ ಇದೆಯಲ್ಲ, ಅದಕ್ಕೋಸ್ಕರ ಸ್ಪೆಷಲಾಗಿ ಈ ಟ್ರೈನ್ನ ಸೌತ್ ವೆಸ್ಟರ್ನ್ ರೈಲ್ವೇಸ್ ಅವರು ಕೊಟ್ಟಿದ್ದಾರೆ ಜನರಿಗೋಸ್ಕರ. ಟ್ರೈನ್ ನಂಬರ್ ಬಗ್ಗೆ ಹೇಳಬೇಕಂದ್ರೆ 07333. ಕರ್ನಾಟಕ ಸಂಪರ್ಕ ಕ್ರಾಂತಿ. ಹೊರಟಿದ್ದಾಯ್ತು ಚಿಕ್ಕಬಾಣಾವರದಿಂದ. ಇಲ್ಲಿಂದ ನಾವು ರೂಟ್ ಡೈವರ್ಟ್ ಮಾಡ್ಕೊತೀವಿ. ಸ್ಟ್ರೈಟಾಗಿ ಹೋದರೆ ಯಶವಂತಪುರ ಕಡೆ ಹೋಗುತ್ತೆ, ಆದರೆ ನಾವು ಲೆಫ್ಟ್ ತಿರುಗ್ತೀವಿ. ಲೆಫ್ಟ್ ತಿರುಗಿದ್ರೆ ಲೊಟ್ಟೆಗೊಳ್ಳನಹಳ್ಳಿ, ಲೊಟ್ಟೆಗೊಳ್ಳನಹಳ್ಳಿ ಇನ್ನೊಂದು ರೈಟ್ ತಿರುಗ್ತೀವಿ. ಲೊಟ್ಟೆಗೊಳ್ಳನಹಳ್ಳಿ ಸ್ಟ್ರೈಟಾಗಿ ಹೋದರೆ ಯಲಹಂಕ ಕಡೆ ಹೋಗುತ್ತೆ, ಆದರೆ ನಾವು ರೈಟ್ ತಿರುಗಿ ಅಲ್ಲಿಂದ ಹೆಬ್ಬಾಳ್ ಕಡೆ ಬರ್ತೀವಿ. ಹೆಬ್ಬಾಳ್ ಹತ್ರ ಇನ್ನೊಂದು ಡೈವರ್ಷನ್ ಇದೆ. ಆ ಡೈವರ್ಷನ್ ತೊಗೊಂಡು ನಾವು SMVT ಬೆಂಗಳೂರಿಗೆ ರೀಚ್ ಆಗ್ತೀವಿ. SMVTನಲ್ಲಿ ಇನ್ನೊಂದು ಡೈವರ್ಷನ್ ಇದೆ. ಡೈವರ್ಷನ್ ಅಂತ ಹೇಳ್ತಾ ಇದ್ನಲ್ಲ, ಈ ಎರಡು ಲೈನ್ ಅಂದರೆ ಇದೊಂದು ಅದೊಂದು, ಈ ಎರಡು ಲೈನು ಸ್ಟ್ರೇಟಾಗಿ ಹೋದರೆ ಯಶವಂತಪುರ ಕಡೆ ಹೋಗುತ್ತೆ. ಅದೇ ಈ ಕಡೆ ಸ್ಟ್ರೇಟಾಗಿ ಹೋದರೆ ಸೋಲದೇವನಹಳ್ಳಿ ಕಡೆ, ಚಿಕ್ಕಬಾಣಾವರ ಕಡೆ ಹೋಗುತ್ತೆ. ನಾವಿರೋ ಲೈನು ಡೈವರ್ಷನ್ ಅಂತ ಹೇಳಿದ್ನಲ್ಲ, ಡೈವರ್ಷನ್ ಲೈನಲ್ಲಿ ಇಲ್ಲಿಂದ ನಾವು ಡೈವರ್ಟ್ ತೊಗೊಂಡು ಲೊಟ್ಟೆಗೊಲ್ಲನಹಳ್ಳಿ ಕಡೆ ಹೋಗ್ತೀವಿ. ಕಡೆಯಿಂದ ಒಂದು ಡೈವರ್ಷನ್ ತೊಗೊತೀವಿ ಅಂತ ಹೇಳಿದ್ವಲ್ಲ, ಇದೇ ಲೈನ್ ಅದು. ಆ ಲೈನ್ ಇದೆಯಲ್ಲ, ಆ ಲೈನ್ ಸ್ಟ್ರೇಟಾಗಿ ಹಾಗೆ ಹೊಸೂರು ಕಡೆ ಹೋಗುತ್ತೆ ವಯಾ ಬೈಯಪ್ಪನಹಳ್ಳಿ ಆಕ್ಸಿಲರಿ ಕ್ಯಾಬಿನು. ಮತ್ತು ನಾವು ರೈಟ್ ತೊಗೊಂಡು SMVT ಕಡೆ ಹೊರಟಿದ್ದೀವಿ.
ಹಾಗೆ 15 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಾದಮೇಲೆ ನಮ್ಮ ಇನ್ನೊಂದು ನಿಲುಗಡೆ ಆದಂತಹ SMVT ಬೆಂಗಳೂರಿಗೆ ಬಂದಿದ್ದೀವಿ. 52 ನಿಮಿಷ ಲೇಟಾಗಿ ಈ ಟ್ರೈನ್ ಇಲ್ಲಿಗೆ ಬಂದಿದೆ. ಯಾವುದಪ್ಪ ಈ ಟ್ರೈನು ಮತ್ತು ಹೆಂಗೆ ಗೊತ್ತಾಯಿತು ನನಗೆ ಅಂತ ಹೇಳಬೇಕಂದ್ರೆ, 2-3 ದಿನ ಮುಂಚೆ SWR ಕಡೆಯಿಂದ ಒಂದು ನೋಟಿಫಿಕೇಷನ್ ಬಂತು. ನಾನು ಫಸ್ಟೇ ಪ್ಲ್ಯಾನ್ ಮಾಡ್ತಾಯಿದ್ದೆ, ಬಟ್ ಟಿಕೆಟ್ಸ್ ಎಲ್ಲ ರಿಗ್ರೆಟ್ ಹೊಟ್ಟೋಗಿತ್ತು ರೀ. ಅಂದರೆ 200+ ವೆಯ್ಟಿಂಗ್ ಇತ್ತು ಎಲ್ಲ ಸ್ಲೀಪರ್ ಕ್ಲಾಸು, AC class ಅಂತೂ ರಿಗ್ರೆಟಲ್ಲಿ ಹೊಟ್ಟೋಗಿತ್ತು. ಅದಕ್ಕೆ ರಿಸ್ಕ್ ತೊಗೊಂಡು ತತ್ಕಾಲ ಯೋಚನೆ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ಸ್ಪೆಷಲ್ ಟ್ರೈನ್ ಅಂತ ಗೊತ್ತಾಯಿತು, SWR ಅವರು ಇಂಟ್ರಡ್ಯೂಸ್ ಮಾಡಿದ್ದಾರೆ ಓಣಂಗೋಸ್ಕರ ಅಂತ. ಸೊ ಸ್ಪೆಷಲ್ ಟ್ರೈನ್ ತುಂಬ ಜನ ಗೊತ್ತಿರಲ್ಲ. ಸೊ ಅದೇ ಒಂದು ಟೆಸ್ಟ್ ತೊಗೊಂಡು ನಾನು ಈ ಟ್ರೈನಲ್ಲಿ ಜನರಲಲ್ಲಿ ಹೋಗೋಣ ಬಿಡು ಅಂದ್ಬಿಟ್ಟು ಭಾನುವಾರ ತನಕ ಚೇಸ್ ಮಾಡಿದೆ. KR Puram ನನಗೆ ಬರೀ 5 ಕಿಲೋಮೀಟ್ರ್ ದೂರದಲ್ಲಿ ಇದ್ರೂ ಸಹ ನಾನು ಚಿಕ್ಕಬಾಣಾವರ ತನಕ ಚೇಸ್ ಮಾಡಿದೆ. ಏನಕ್ಕೆ ಸುಮ್ಮನೆ ರಿಸ್ಕ್ ತೊಗೊಳ್ಳೋದು, ರಶ್ ಇರುತ್ತೆ ಅಂದ್ಬಿಟ್ಟು. ರಶ್ ಇತ್ತು ಟ್ರೈನು, ಇಲ್ಲ ಅಂದಿಲ್ಲ, ಬಟ್ ಆದರೆ ಎಲ್ರಿಗೂ ಸೀಟ್ ಅಂತೂ ಸಿಕ್ತು. ಈ ಕೋಚ್ ಒಂದು ಕಾಣಿಸ್ತು ನಮಗೆ. ಇದರಲ್ಲಿ ಅರ್ಧ ಡಿಸೇಬಲ್ಡ್ ಕೋಚ್ ಇದೆ, ಫ್ರಂಟಲ್ಲಿ ಅರ್ಧ ಡಿಸೇಬಲ್ಡ್ ಕೋಚ್ ಇದೆ, ಅದ್ರ ಮುಂದೆ ಗಾರ್ಡ್ ಕೋಚ್ ಇದೆ, ಮತ್ತು ಇದು ಫುಲ್ ಜನರಲ್ ಕೋಚು. ಈ ಕೋಚ್ ಪರಿಸ್ಥಿತಿ ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ ನೋಡಿ. ಇದು ಈ ಕೋಚ್ನ ಪರಿಸ್ಥಿತಿ. ಆರಾಮಾಗಿ ನೀವು ಜನರಲಲ್ಲಿ ಇದ್ರೂ ಸ್ಲೀಪರ್ ಅನುಭವ ಈ ಟ್ರೈನಲ್ಲಿ ಆಗುತ್ತೆ. ಯೋಚನೆ ಮಾಡಿ, ಸ್ಲೀಪರಲ್ಲಿ 200 ವೆಯ್ಟಿಂಗ್ ಲಿಸ್ಟ್ ಇತ್ತು, ಆದ್ರೂ ಜನರಲಲ್ಲಿ ಹೋಗೋಣ ಅಂತ ಅಂದ್ಕೊಂಡು ಈ ಥರ ಆರಾಮಾಗಿ ಕಮ್ಮಿ ದರದಲ್ಲಿ ಸ್ಲೀಪರ್ನ ಮಜಾ ತೊಗೊಂಡು ಹೋಗ್ಬೋದು. ಸೊ SMVTಯಿಂದ ಹೊರಟಿದ್ದೀವಿ. ಇಲ್ಲಿಂದ ನಾವು ಡೈವರ್ಷನ್ ತೊಗೊಂಡು KR Puram ಕಡೆ ಡೈವರ್ಟ್ ಆಗ್ತೀವಿ. ರೈಟ್ಗೆ ಅಂದರೆ ನಮ್ಮ ಆಪೋಸಿಟ್ ಸೈಡ್ಗೆ ಹೋದರೆ ನಾವು ಆಪೋಸಿಟ್ ಸೈಡ್ಗೆ ಹೋದರೆ ನಾವು KSR Bengaluru ಕಡೆ ನಾವು ಹೋಗ್ತೀವಿ. ಅದಕ್ಕಿಂತ ಮುಂಚೆ ಆಲ್ಮೋಸ್ಟ್ ಮಧ್ಯಾಹ್ನ ಟೈಮ್ ಆಗಿದೆ, ಊಟ ತಿನ್ನಬೇಕು, ಪಾರ್ಸಲ್ ಮಾಡಿಸ್ಕೊಂಡಿದ್ದೀವಿ. ಅದಕ್ಕಿಂತ ಮುಂಚೆ ಒಂದು ಸ್ನ್ಯಾಕ್ಸ್ ಅಂತ ಕ್ರೀಮ್ ಒಂದು ಸಿಗ್ತೀರಿ ಸ್ಟೇಷನ್ ಪ್ಲ್ಯಾಟ್ಫಾರ್ಮಲ್ಲಿ, ನೋಡೋಣ ಇದು ಹೆಂಗಿತ್ತು ಅಂತ. ಪ್ರೈಸ್ ಬಗ್ಗೆ ಹೇಳಬೇಕಂದ್ರೆ 20 ರೂಪಾಯಿ ಆಯಿತು ಒಂದು ಬನ್ನಿಗೆ. ಇವತ್ತೇ ಮಾಡಿರೋಂಥ ಅದ್ರ ಮೇಲಿತ್ತು, ಮತ್ತು ಇವತ್ತಿನ ಡೇಟ್ ಕೂಡ 13 ಸೆಪ್ಟೆಂಬರ್. ಚೆನ್ನಾಗಿದೆ, ಕ್ರೀಮ್ ಕೂಡ ಚೆನ್ನಾಗಿದೆ, ಬನ್ನು ಫ್ರೆಶ್ ಆಗಿದೆ, ಬಟ್ ಆ ಸಾಫ್ಟ್ನೆಸ್ ಇಲ್ಲ ಬನ್ನಲ್ಲಿ. ವ್ಯಾಪ್ 7 ಜೊತೆ ಪ್ಯಾರಲಲ್ ರೈಸ್ ಕೂಡ ಆಗ್ಬೋದು. ಸೊ ಬನ್ನಿ KR ಪುರಮಲ್ಲಿ ರೀಚ್ ಆಗ್ತೀವಿ, KR ಪುರಮಲ್ಲಿ ಸಿಗೋಣ.
KSR Bengaluru MGR Chennai Central Brindavan Express.
ಈ ಸ್ಟೇಷನಲ್ಲಿ ಜಾಮ್ ಬನ್.
ನೋಡಿ, ಸ್ಟೇಷನಲ್ಲಿ ಸಿಕ್ಕಿದ್ದನ್ನೆಲ್ಲ ತೊಗೊಂಬಂದು ತೊಗೊಂಬಂದು ತಿನ್ನಿಸ್ತಾ ಇರ್ತಾನಲ್ಲ, ನಾನು ಅದನ್ನು ನಿಮ್ಮ ಮುಂದೆ ರಿವ್ಯೂ ಮಾಡ್ತಾ ಇರ್ತೀನಲ್ಲ, ಇದಕ್ಕೆಲ್ಲ ನಾನು ಒಬ್ಬನೇ ಪ್ಲ್ಯಾನಿಂಗ್ ನಡೆಯಲ್ಲ, ಇವನು ಅದಕ್ಕೆ ಸೂತ್ರಧಾರನೇ. ಬನ್ನಿ, ಇದು ಹೆಂಗಿದೆ ಅಂತ ನೋಡೋಣ. ಶೇರಿಂಗ್ is caring ಏನೋ. ಇದು ಕೂಡ 20 ರುಪೀಸ್ ಆಯಿತು. ಬೈಪ್ನಳ್ಳಿನಲ್ಲಿ ಸಿಗುತ್ತೆ, ನಂದಿನಿ ಸ್ಟಾಲ್ ಹತ್ರನೇ ನಿಮಗೆ ಸಿಗುತ್ತೆ. ಬನ್ ಸೆಂಟ್ರಲ್ ಕೂಡ ಜಾಮ್ ಹಾಕಿ ಕೊಟ್ಟಿದ್ದಾರೆ. ಹೋದ ಸ್ಟೇಷನಲ್ಲಿ ಹಂಗಿರಲಿಲ್ಲ, ಬರೀ ಬನ್ ಮೇಲ್ಗಡೆ ಮಾತ್ರ ಕ್ರೀಮ್ ಹಾಕಿ ಕೊಟ್ಟಿದ್ರು. ಬನ್ನಿ ಅವನಿಗೆ ಕೇಳೋಣ ಹೆಂಗಿತ್ತು ಅಂತ. ಹೆಂಗಿತ್ತು?
ಬನ್ ಮಧ್ಯ ಕೂಡ ಜಾಮ್ ಇತ್ತು. ಜಾಮ್ ಫ್ಲೇವರ್ ನಿಮಗೆ ಬಾಯಿ ತುಂಬ ಹರಡತ್ತೆ. ಸಖತ್ತಾಗಿದೆ ಆ್ಯಕ್ಚುಲಿ ಕ್ರೀಮ್ ಬನ್ಗಿಂತ.
ಬನ್ ಸಾಫ್ಟಾಗಿದೆ, ಫ್ರೆಶ್ ಕೂಡ ಇದೆ. ಸೊ ಇನ್ನೇನು KR Puram enter ಆಗ್ತಾಯಿದ್ದೀವಿ. ಅಲ್ಲಿಗೆ 24 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಿದ್ಮೇಲೆ ನಮ್ಮ ಎರಡನೇ ನಿಲುಗಡೆ ಆದಂತಹ ಕೃಷ್ಣರಾಜಪುರಂ ರೀಚ್ ಆಗಿದ್ವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ KJM. Actual arrival time ಬಗ್ಗೆ ಹೇಳಬೇಕಂದ್ರೆ 2:39ಕ್ಕೆ ಇಲ್ಲಿಗೆ ಬರುತ್ತೆ. ಮತ್ತು 2:41ಕ್ಕೆ ಅಂದರೆ 2 ನಿಮಿಷ ಹಾಲ್ಟು ಈ ಟ್ರೈನ್ಗೆ ಕೊಟ್ಟಿದ್ದಾರೆ. ಬಟ್ ನೋಡ್ಕೊಳ್ಳಿ, ಈ ಟ್ರೈನ್ ಪ್ರತಿದಿನ ರನ್ ಆಗಲ್ಲ. ಇದು ಬರೀ ಓಣಂ ಸ್ಪೆಷಲ್ ಅಂತ ಮತ್ತು ಒಂದೇ ಟ್ರಿಪ್ಪು, ಅಂದರೆ ಹುಬ್ಳಿಯಿಂದ ಹೊರಟು ಕೊಚುವೇಲಿಗೆ ರೀಚ್ ಆಗುತ್ತೆ, ಅದೇ ದಿನ ಕೊಚುವೇಲಿಂದ ಹೊರಟು ಹುಬ್ಳಿಗೆ ರೀಚ್ ಆಗುತ್ತೆ, ಅಷ್ಟೇ ಈ ಟ್ರೈನ್. ಇನ್ನು ರಿಪೀಟೆಡಾಗಿ ಈ ಟ್ರೈನ್ ರನ್ ಆಗಲ್ಲ. ಸೊ ಡಿಲೇ ಬಗ್ಗೆ ಹೇಳಬೇಕಂದ್ರೆ ಜಾಸ್ತಿ ಆಗ್ತಾ ಹೋಗ್ತಾನೆ ಇದೆ. 1 ಅವರ್ 14 ನಿಮಿಷ ನಾವು ಇವಾಗ ಕರೆಂಟ್ ಡಿಲೇಯೊಂದಿಗೆ ಡಿಪಾರ್ಟ್ ಆಗ್ತಾಯಿದ್ದೀವಿ. 81 ಕಿಲೋಮೀಟರ್ಸ್ ಚಿಕ್ಕಬಾಣಾವರದಿಂದ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಸ್ಕೆಡ್ಯೂಲ್ಡ್ ಹಾಲ್ಟ್ ಆದಂಥ ಆರ್ಪೇಟ್ ರೀಚ್ ಆಗಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ BWT. 81 kilometres travel ಆಗಿದೆ. 1 ಗಂಟೆ 20 ನಿಮಿಷ ಲೇಟಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ. 3:20ಕ್ಕೆ ಇಲ್ಲಿಗೆ ಬರುತ್ತೆ ಮತ್ತು 3:21ಕ್ಕೆ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟು ಕೊಚುವೇಲಿ ಸ್ಪೆಷಲ್ ಟ್ರೈನ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಬಂಗಾರಪೇಟೆನ ಜಂಕ್ಷನ್ ಅಂತಾರೆ. ಏನಕ್ಕಂದರೆ 4 ಲೈನ್ ಇಲ್ಲಿಂದ ಡೈವರ್ಟ್ ಆಗುತ್ತೆ. ಒಂದು ನಾವು ಬಂದಿದ್ದ ಲೈನ್ ಅಂದರೆ ವೈಟ್ ಫೀಲ್ಡ್ ಬಂಗಾರಪೇಟೆ ಲೈನ್, ಮತ್ತು ನಾವು ಹೊರಡ್ತಾ ಇರೋ ಲೈನ್ ಅಂದರೆ ಬಂಗಾರಪೇಟೆ ಕುಪ್ಪಂ ಲೈನ್, ಮತ್ತು ಇಲ್ಲಿಂದ ಒಂದು ಲೈನು ಮಾರಿಕುಪ್ಪಂ ಕಡೆ ಹೋಗುತ್ತೆ, ಅದೇ KGF line ಇಲ್ಲಿಂದ ಡೈವರ್ಟ್ ಆಗುತ್ತೆ. ಇನ್ನೊಂದು ಲೈನ್ ಇಲ್ಲಿಂದ ಕೋಲಾರ ಕಡೆ ಕೂಡ ಹೋಗುತ್ತೆ. ಸೊ ಅದಕ್ಕೋಸ್ಕರ ಬಂಗಾರಪೇಟೆನ ಜಂಕ್ಷನ್ ಅಂತ ಕರೀತಾರೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಲೈನು, ಇಲ್ಲಿಂದ ಕಾಣಿಸ್ತಿದೆಯಲ್ಲ ಈ ಲೈನ್ ಬಂದು ಕೋಲಾರ ಕಡೆ ಹೋಗುತ್ತೆ. ಮತ್ತು ಇಲ್ಲಿಂದ ಸ್ಟ್ರೈಟ್ ಹೋಗಿ ಲೆಫ್ಟ್ ತಿರುಗುತ್ತೆ ಇನ್ನೊಂದು ಲೈನು, ಅದು ಆಮೇಲೆ ತೋರಿಸ್ತೀನಿ. KGF ಕಡೆ ಹೋಗುತ್ತೆ. ಸೊ ಟೈಮ್ ಇವಾಗ 4:45 ಆಗ್ತಾಯಿದೆ. ಸ್ನ್ಯಾಕ್ಸ್ ತಿನ್ಬೇಕಂತ ಏನಾದರೂ ಅನಿಸ್ತಾ ಇದ್ದರೆ ಬಂಗಾರಪೇಟೆಯಲ್ಲಿ ನಿಮ್ಗೆ ಆಪ್ಷನ್ಸ್ ಅವೈಲೇಬಲ್ ಇದೆ. ಸಮೋಸ ಸಿಗುತ್ತೆ, ಮತ್ತು ಕೆಲವು ವೆಂಡರ್ಸ್ ಹತ್ರ ಮಾತ್ರ ಬಜ್ಜಿ ಬೋಂಡ ಕೂಡ ಸಿಗುತ್ತೆ. ಬನ್ನಿ, ಸಂಘಮಿತ್ರ ಎಕ್ಸ್ಪ್ರೆಸ್ ಜೊತೆ ಇವಾಗ ಕ್ರಾಸಿಂಗ್ ಇದೆ, ನೋಡಿ ಅದು ಹೆಂಗಿದೆ ಅಂತ. ನೋಡಿ, ಇದೇ ಲೈನು KGF ಕಡೆ ಡೈವರ್ಟ್ ಆಗ್ತಾಯಿದೆ ನೋಡಿ, ಮಾರಿಕುಪ್ಪಂ ಕಡೆ. ಸೊ ಅಲ್ಲೊಂದು ಟ್ರೈನ್ ಬರ್ತಾಯಿದೆ ನೋಡಿ, ಅದೇ ಈ ಕಡೆ ಒಂದು ಲೈನ್ ಹೋಗ್ತಾ ಇದೆಯಲ್ಲ ಇಲ್ಲಿ, ಇದು ಜೋಲಾರ್ಪೇಟೆ ಕಡೆ ಹೋಗುತ್ತೆ. ನಾವು ಜೋಲಾರ್ಪೇಟೆ ಬೈಪಾಸ್ ಲೈನಲ್ಲಿ ಇದ್ದೀವಿ.
ಸೊ ಟೋಟಲಾಗಿ 270 ಕಿಲೋಮೀಟರ್ ಟ್ರಾವೆಲ್ ಮಾಡಾದಮೇಲೆ ಬಾನಾವರದಿಂದ ನಮ್ಮ ಇನ್ನೊಂದು ಸ್ಕೆಡ್ಯೂಲ್ಡ್ ಹಾಲ್ಟ್ ಆದಂತಹ ಸೇಲಂ ಜಂಕ್ಷನ್ಗೆ ಬಂದಿದ್ದೀವಿ. ಇದು ನಮ್ಮ ಫಸ್ಟ್ ಸ್ಕೆಡ್ಯೂಲ್ಡ್ ಹಾಲ್ಟ್ ತಮಿಳ್ನಾಡು ರಾಜ್ಯದಲ್ಲಿ. ಆ್ಯಕ್ಚುಯಲ್ ಅರೈವಲ್ ಟೈಮ್ ಬಗ್ಗೆ ಹೇಳ್ಬೇಕಂದ್ರೆ 8:47ಕ್ಕೆ ಇಲ್ಲಿಗೆ ಬರುತ್ತೆ ಮತ್ತು 8:50ಕ್ಕೆ ಇಲ್ಲಿಂದ ಹೊರಡುತ್ತೆ. ಆದರೆ ನಾವು ಇಲ್ಲಿಗೆ 30 ನಿಮಿಷ ಲೇಟಾಗಿ ಸೇಲಮ್ಗೆ ಬಂದಿದ್ದೀವಿ. 3 ನಿಮಿಷ ಹಾಲ್ಟ್ ಇಲ್ಲಿ ಕೊಟ್ಟಿರೋದು, 3 ನಿಮಿಷ ಆಗಿದ ತಕ್ಷಣ ಎಕ್ಸಾಕ್ಟಾಗಿ ಇಲ್ಲಿಂದ ಹೊರಟಿದ್ದೀವಿ. ಊಟ ತಿಂಡಿ ನೀವೇನಾದರೂ ಕಲೆಕ್ಟ್ ಮಾಡ್ಕೋಬೇಕಂದ್ರೆ ಸೇಲಂ ಒಂದು ಒಳ್ಳೆ ಆಪ್ಷನ್ ಅಂತಲೇ ಹೇಳ್ತೀನಿ. ನಿಮಗೆ ವೆಜ್ ಬಿರಿಯಾನಿ, ಎಗ್ ಬಿರಿಯಾನಿ ಮತ್ತು ಚಿಕನ್ ಬಿರಿಯಾನಿ ಸಿಗುತ್ತೆ. ಅದ್ರ ಜೊತೆ ಇಡ್ಲಿ ವಡೆ ಕೂಡ ಸಿಗುತ್ತೆ. ಸೇಲಮ್ನೇ ನೀವು ಡಿನ್ನರ್ ಸ್ಪಾಟ್ ಅಂತ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ರಿವರ್ ಕಾವೇರಿ. 488 ಕಿಲೋಮೀಟರ್ ಬೆಂಗಳೂರಿಂದ ಟ್ರಾವೆಲ್ ಮಾಡಾದಮೇಲೆ ನಮ್ಮ ಫೈನಲ್ ಡೆಸ್ಟಿನೇಷನ್ ಆದಂತಹ ಪಾಲಕ್ಕಾಡ್ಗೆ ರೀಚ್ ಆಗಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ PGT. Actual arrival time ಬಗ್ಗೆ ಹೇಳಬೇಕಂದ್ರೆ 11:52ಕ್ಕೆ ರಾತ್ರಿ ಇಲ್ಲಿಗೆ ಬರುತ್ತೆ ಕೊಚುವೇಲಿ ಸ್ಪೆಷಲ್ ಟ್ರೈನು. ಮತ್ತು 11:57ಕ್ಕೆ ಅಂದರೆ 5 ನಿಮಿಷ ಹಾಲ್ಟ್ ಆದಮೇಲೆ ಇಲ್ಲಿಂದ ಹೊರಡುತ್ತೆ. ನಾವು ಇಲ್ಲಿಗೆ 1 ಗಂಟೆ 30 ನಿಮಿಷ ಲೇಟಾಗಿ ಪಾಲಕ್ಕಾಡ್ ರೀಚ್ ಆಗಿದ್ದೀವಿ. ಅಂದರೆ ನಮ್ಮ ಜರ್ನಿ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಇನ್ನು ಓವರ್ ಆಲ್ ರಿವ್ಯೂ ಬಗ್ಗೆ ಹೇಳಬೇಕಂದ್ರೆ ಈಸಿಯಾಗೆ ನಾನು 9 on 10 ಅಂತ ಕೊಡ್ತೀನಿ. 1 ಮಾರ್ಕ್ ಮೈನಸ್ ಏನಕ್ಕೆ ಮಾಡ್ತೀನಿ ಅಂದರೆ ಆ್ಯಸ್ ಯೂಶ್ವಲ್ ವಾಶ್ರೂಮ್ಸ್ ಕ್ಲೀನಾಗಿರಲಿಲ್ಲ. ಇನ್ನು ಸೀಟ್ ಅವೈಲಬಿಲಿಟಿ ಬಗ್ಗೆ ಹೇಳಬೇಕಂದ್ರೆ ಇದು ಸ್ಪೆಷಲ್ ಫೇರ್ ಟ್ರೈನ್ಸ್ ಆದ್ದರಿಂದ ಇದರಲ್ಲಿ ತತ್ಕಾಲ್ ಕೋಟ ನಿಮಗೆ ಸಿಗೋದಿಲ್ಲ. ನಾರ್ಮಲ್ ಕೋಟಾನಲ್ಲೇ ನೀವು ಬುಕ್ ಮಾಡ್ಕೋಬೇಕಾಗತ್ತೆ. ಟೋಟಲ್ ಕಾಂಪೋಸಿಷನ್ ಬಗ್ಗೆ ಹೇಳಬೇಕಂದ್ರೆ 10 ನಾನ್ AC coach ಇದೆ, 4 AC 3 tier coach ಇದೆ, ಮತ್ತು 2 AC second class coach ಇದರಲ್ಲಿ ಇದೆ. ಮತ್ತು ಫ್ರಂಟಲ್ಲಿ 2 ಮತ್ತು ಬ್ಯಾಕಲ್ಲಿ 2 ಜನರಲ್ ಕ್ಲಾಸ್ ನಿಮಗೆ ಸಿಗುತ್ತೆ. ಮತ್ತು ಎಕ್ಸ್ಟ್ರಾ ಆಗಿ SE1 ಮತ್ತು SE2 ಅಂದರೆ 2 ಎಕ್ಸ್ಟ್ರಾ ಸ್ಲೀಪರ್ ಕೋಚಸ್ ಕೂಡ ಇದರಲ್ಲಿ ಎಂಡಲ್ಲಿ ಅಟ್ಯಾಚ್ ಆಗಿತ್ತು. ಸೊ ಟೋಟಲಾಗಿ ಹೇಳಬೇಕಂದ್ರೆ 22 ಕೋಚ್ ಇರುವಂತಹ ICF train ಇದಾಗಿದೆ. ಟೋಟಲ್ ನನಗೆ ಜನರಲ್ ಕಾಸ್ಟ್ ಬಗ್ಗೆ ಹೇಳಬೇಕಂದ್ರೆ 160 ರೂಪಾಯಿ ಆಯಿತು ಚಿಕ್ಕಬಾಣಾವರದಿಂದ ಪಾಲಕ್ಕಾಡ್ವರೆಗೂ. ಸೊ ನೆಕ್ಸ್ಟ್ ಟೈಮ್ ಏನಾದರೂ ನೀವು ಈ ಥರ ಹೆವಿ ರಶ್ ಇರೋ ಟೈಮಲ್ಲಿ ನೀವು ಟ್ರಾವೆಲ್ ಮಾಡೋಕ್ಕಿಂತ ಮುಂಚೆ, ಅಂದರೆ ನೀವು ಟ್ರಾವೆಲ್ ಡೇಟ್ಗಿಂತ ಮುಂಚೆ 2ರಿಂದ 3 ದಿನ ಮುಂಚೆ ಒಂದು ಸತಿ IRCTC ಆ್ಯಪಲ್ಲಿ ಚೆಕ್ ಮಾಡ್ಕೊಳ್ಳಿ. ಯಾವ್ದಾದ್ರು special train South Western Railway ಕಡೆಯಿಂದನೋ ಅಥವಾ ನೀವಿರೋ ಝೋನಲ್ ರೈಲ್ವೆ ಕಡೆಯಿಂದ ಯಾವುದಾದ್ರೂ ಹೊಸ ಟ್ರೈನ್ ಅಂದರೆ ಸ್ಪೆಷಲ್ ಟ್ರೈನ್ ಯಾವ್ದಾದ್ರು ಲಾಂಚ್ ಮಾಡಿದಾರೋ ಅಂತ.
ಸೊ ಪ್ರೆಸೆಂಟೇಷನ್ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಕಂಟೆಂಟ್ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಆಸಮ್ ಕಂಟೆಂಟ್ಗೋಸ್ಕರ ನಾನು ನಿಮ್ಮ ಸುಮನ್, ಸೈನಿಂಗ್ ಆಫ್ ಫ್ರಮ್ ಕೇರಳದ ಪಾಲಕ್ಕಾಡಿಂದ. ಬಬಾಯ್, ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.